ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಮಾವಿನ ಹಣ್ಣಿನ ಕೇಸರಿ ಬಾತು ಮಧ್ಯಾಹ್ನ ಅಂದ್ಕೊಂಡೆ, ನೋಡಿ ಮಾಡೋಣ ಮಾವಿನ ಹಣ್ಣಿದಾವೆ ಮನೆಗೆ ಅಂತ. ಹೇಗೆ ಮಾಡೋದು ಅಂತಂದರೆ, ನಾನು ಈ ಕಪ್ ಅಳತೆಯಲ್ಲಿ ಒಂದು ಕಪ್ಪು ಸಕ್ಕರೆ, ಒಂದು ಕಪ್ಪು ರವೆ ತೊಗೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಒಂದು ಇದರಲ್ಲಿ ಒಂದು ಹಾಫ್ ಬೌಲು ತುಪ್ಪ ತೊಗೊಂಡಿದ್ದೀನಿ. ಅದನ್ನು ನಾನು ವಿಡಿಯೋ ಮಾಡೋದು ಇದಾಗೋಯ್ತು, ಆ ಕಾರಣಕ್ಕೆ ಈಗ ತೋರಿಸ್ತಿದ್ದೀನಿ ಯಾವ ಥರ ಮಾಡ್ತಿದ್ದೀನಿ ಅಂತ. ದ್ರಾಕ್ಷಿ, ಗೋಡಂಬಿ, ತುಪ್ಪ, ರವೆ ಎಲ್ಲ ಹಾಕ್ಬಿಟ್ಟು ಹುರಿತಾ ಇದ್ದೀನಿ ನೋಡಿ. ಇದರಲ್ಲಿ ಸಕ್ಕರೆ, ತುಪ್ಪದಲ್ಲಿ ನಾನು ಮೊದಲೇ ದ್ರಾಕ್ಷಿ, ಗೋಡಂಬಿ ಎಲ್ಲ ಹುರ್ಕೊಂಡಿದ್ದೀನಿ. ಆಮೇಲೆ ರವೆ ಹುರಿದ್ಬಿಟ್ಟೆ. ಆಮೇಲೆ ಸ್ವಲ್ಪ ತಳ ಹಿಡಿಬಾರ್ದಿದ್ದು, ಆದಷ್ಟು ತಿರುತ್ತಾನೆ ಇರಲಿ, ರವೆ ಹುರಿಬೇಕು ಚೆನ್ನಾಗಿ. ಮತ್ತು ಒಂದು ಸೈಡು ನಾನು ನೋಡಿ ಫುಲ್ ರವೆ, ಸಕ್ಕರೆ ಎಲ್ಲ ಆಗಬೇಕು. ಒಂದು ಬೌಲಲ್ಲೇ ಇಷ್ಟು ಉಬ್ತಾ ಇದೆ. ಆಮೇಲೆ ಒಂದು ಸೈಡು ನಾನು ಮ್ಯಾಂಗೋನ ಸ್ಲೈಸ್ ಮಾಡಿ ಇಟ್ಕೊಂಡು ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಇದು ಸಾಫ್ಟಾಗಿ ರುಬ್ಬಿದ್ದೀನಿ. ಈಗ ಇದಕ್ಕೇ ನಾನು ಒಂದು ಏಲಕ್ಕಿ ಅದು ಹಾಕಿದ್ದೀನಿ. ಈ ಸೈಡು ಒಂದು ಹಾಫ್ ಲೀಟ್ರ್ ನೀರು, ಒಂದು ಸ್ವಲ್ಪ ಕೇಸರಿ ಬಣ್ಣ, ಮತ್ತು ಒಂದು ಬೌಲಷ್ಟು ಈ ಬೌಲಲ್ಲೇ ಒಂದು ಬೌಲ್ ಹಾಲು ಹಾಕ್ಕೊಂಡಿದ್ದೀನಿ. ಮಾಡೋದು ಹೇಗಂತ ನಾನು ಇದು ಫುಲ್ಲು ಈಗ ನೋಡಿ ಎಲ್ಲ ತಳ ಹಿಡಿ, ಇದು ಸಕ್ಕರೆ ಹಾಕಿದ ಮೇಲೆ ತಿರುತ್ತಾನೆ ಇರಬೇಕು, ಯಾಕಂದರೆ ತಳ ಹಿಡಿಯೋ ಸಾಧ್ಯತೆ ಇರ್ತೈತೆ. ಲೋ ಫ್ಲೇಮಲ್ಲೇ ಹಾಕ್ಕೊಂಡು ನಾವು ಮಾಡಬೇಕು. ತುಪ್ಪ ಎಷ್ಟು ನಾವು ಜಾಸ್ತಿ ಹಾಕ್ತೇವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೀರು ಕಾಯ್ತಾ ಇದೆ, ಕುದೀತಾ ಇದೆ ಈ ನೀರು. ಈಗ ಇದು ಹಾಫ್ ಆನ್ ಅವರ್ ಅಂದರೆ ಒಂದು ಹಾಫ್ ಆನ್ ಅವರು ಫುಲ್ಲು ಹುರ್ದು ನಾನು ರವೆ ಉಂಡೆಗೆ ಯಾವ ಥರ ಮಾಡ್ಕೊತಾರೋ ಆ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ಪಾಕ, ಇದು ಸಕ್ಕರೆ ಎಲ್ಲ ಇದಾಗಿದೆ. ಇದಕ್ಕೆ ನೀರು ಹಾಕಿದ್ರೇ ಇದು ಆಗೋದು. ತೋರಿಸ್ತೀನಿ. ಹಲೋ, ಇದನ್ನು ನೋಡಿ ಮೆಲ್ಲಕ್ಕೆ ಹಾಕೋಬೇಕು, ಬಿಸಿ ಸುಡುತ್ತಿದೆ, ತಳ ಹಿಡ್ಬಿಡುತ್ತಿಲ್ಲ ಅಂದರೆ ಅದಕ್ಕೆ ತಿರುತ್ತಾನೆ ಇರಬೇಕು. ಈ ಥರ ಫುಲ್ಲು ತಿರುತ್ತಾನೆ ಇರಬೇಕು. ಗಂಜಿ ನಾನು ರವೆ, ಗಂಜಿ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ಇದ್ರದ್ದು ಉಂಡೆ, ರವೆ ಉಂಡೆ ಮಾಡೋದು, ಇಲ್ಲಾಂದರೆ ತಳ ಹಿಡ್ಬಿಡುತ್ತೆ. ಆದರೂ ಆ ಕಾಸ್ಟಲ್ಲೇ ನೋಡಿ ರವೆ ಎಲ್ಲ ಸಿಡೋದು. ಅದು ಬಿಸಿ ಬಿಸಿ ನೀರು ಹಾಕ್ತೇವಲ್ಲ, ಬಿಸಿ ಮಾಡಿ ನೀರು ಹಾಕೋದು ಚೆನ್ನಾಗಿರುತ್ತೆ. ಈಗ ಇದು ಈ ಥರ ಇರುವಾಗನೇ ಮ್ಯಾಂಗೋನೇ ಇದು ಮಾಡ್ಕೊಂಡಿದ್ನಲ್ಲ, ಅದನ್ನು ಈಗಲೇ ಹಾಕಿ ಫುಲ್ ತಿರುಗಿಸ್ಬೇಕು. ಮ್ಯಾಂಗೋ ಎಷ್ಟು ಸಣ್ಣಕ್ಕೆ ಇರುತ್ತೋ ಅದು ತುಂಬ ಚೆನ್ನಾಗಿ ಬರುತ್ತೆ. ಮ್ಯಾಂಗೋ ಹಣ್ಣಿನ ಕೇಸರಿ ಬಾತ್ ಬಿಸಿ ಬಿಸಿ ಇರುತ್ತಲ್ಲ, ಬೇಗ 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 ತಿರುಗ್ಬಿಡ್ಬೇಕು, ಇಲ್ಲಾಂದರೆ ನೋಡಿ ಒಂದು ಬೌಲಲ್ಲಿ ನಾನು ಮಾಡಿರೋದು ಇಷ್ಟೊಂದಾಗಿದೆ. ಇದನ್ನು ನೀವು 2 ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು, ಯಾಕಂದರೆ ಆ ತುಪ್ಪದಲ್ಲೇ ಎಲ್ಲ ಹುರಿದಿರುತ್ತಲ್ಲ, ಆ ಕಾರಣಕ್ಕೆ ನೀವು ನೋಡಿ, ಕಲರು ಎಷ್ಟು ಚೆನ್ನಾಗಿ ಬಂದಿದೆ, ಮ್ಯಾಂಗೋ ಕಲರು. ನೀವು ಬೇಕಾದರೆ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಇನ್ನೊಂದು ಎರಡು ಸಲ ತಿರುಗಿಸ್ಬೋದು. ನೋಡಿ, ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇದಕ್ಕೆ ಜಾಸ್ತಿ ತುಪ್ಪ ಇದ್ದಷ್ಟು ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸಕ್ಕರೆ ಎಲ್ಲ ಇದು ಆ ಥರ ಹದವಾಗಿ ಒಂದು ಬೌಲಿಂದ ಅಳತೆಗೆ ನಾನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ನೀವು ಯಾವ ಥರ ಮಾಡಿದ್ದೀರಾ ಅಂತ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ತಳ ಹಿಡಿಯಲ್ಲ, ತುಪ್ಪ ಇರುತ್ತಲ್ಲ, ತಳ ಹಿಡಿಯಲ್ಲ ಅಷ್ಟು ಸುಲಭ ಆಗಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಕೇಸರಿ ಬಾತು ಹೇಗೆ ಬಂತು ಅಂತ ನೀವು ನೋಡಿ. ನಾನು ತಿಂದು ನೋಡ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.